ಸರ್, ಈಗ ಏನು chikkaballapura ನಗರ ಹೆಚ್ಚು ಜನಸಂಖ್ಯೆ ಇದ್ದು ಇವತ್ತು ಏನು ಪ್ರತಿನಿತ್ಯ ನಾವು ಮನೆ ಮನೆ ಕಸ ವಿಂಗಡಣೆ ಮಾಡಲಿಕ್ಕೆ ನಮ್ಮದು ಏನು ವೆಹಿಕಲ್ಸ್ ಇತ್ತು ಅದು ಶಾರ್ಟೇಜ್ ಇತ್ತು. ಅದಕ್ಕೋಸ್ಕರ ನಾವು ಎಲ್ಲ ಸಭೆಯಲ್ಲಿ ಅನುಮತಿ ತೆಗೆದುಕೊಂಡು 11 auto tippers door to door collection ಮಾಡಲಿಕ್ಕೆ ಹೊಸ ವೆಹಿಕಲ್ಸನ್ನು ಒಂದು ಟೆಂಡರ್ ಮುಖಾಂತರ ನಾವು ಖರೀದಿ ಮಾಡಿದ್ವಿ. ಈಗ ಅದಕ್ಕೆ 11 ಜನ ಹೊಸದಾಗಿ ಡ್ರೈವರ್ ಅಪಾಯಿಂಟ್ಮೆಂಟ್ ಮಾಡ್ಕೊಬೇಕಾಗಿತ್ತೆ. ಅದು ನಮ್ಮ ಜನರಲ್ ಬಾಡಿ ಮೀಟಿಂಗಲ್ಲೇ ನಾವು ಅಪ್ರೂವಲ್ ತೆಗೆದುಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳೇ ಒಂದು ಅಪ್ರೂವಲ್ಗೆ ಕಳಿಸಿದ್ವಿ. ಅವರು ಆದೇಶ ಬರ್ತಾ ಇದ್ದಂಗೆ ನಾವು ಒಂದು ಟೆಂಡರ್ ಮಾಡಿಕೊಂಡು ಡ್ರೈವರ್ಸ್ನ ನೇಮಕ ಮಾಡಿಕೊಂಡು ಅದನ್ನು ಇಮಿಡಿಯೇಟು ನಗರ ಇದಕ್ಕೆ ಏನು ಪ್ರತಿನಿತ್ಯ ಕೆಲಸ ಮಾಡಲಿಕ್ಕೆ ಒಂದು ಚಾಲನೆಯನ್ನು ಕೊಡ್ತೀವಿ.
ಒಂದು ವಾಹನದ ಖರ್ಚು ಎಷ್ಟಾಗಿದೆ ಸರ್ ಖರೀದಿ?
ಸರ್, ಅದು ಬಂದು 11 ವೆಹಿಕಲ್ ಬಂದು 96 ಲಕ್ಷ ಅಂದಾಜು ವೆಚ್ಚ ಆಗಿದೆ. ಅದು ಏನು SR ದರ ಇರ್ತೈತೆ, ಸರ್ಕಾರಿ SR ದರ, ಆ ನಿಯಮ ಪ್ರಕಾರನೇ ನಾವು ಟೆಂಡರ್ ಕರೆಯೋದೆ. ಅದು ಟಾಟಾ ಮೋಟಾರ್ಸ್ ಅವರೇ ನೇರವಾಗಿ ಕಂಪನಿಯಿಂದನೇ ಅವರು ಬಿಡ್ ಮಾಡಿ ಅವರೇ ನೇರವಾಗಿ ವೆಹಿಕಲನ್ನು ನಮಗೆ ಸರಬರಾಜು ಮಾಡಿರ್ತಾರೆ.
ಇವು ಹೊಸದಾಯ್ತು, ಹಳೆ ಗಾಡಿ ಎಷ್ಟು ಬರ್ತದೆ?
ಸರ್, ಹಳೆ ಗಾಡಿಗಳು ನಮ್ಮಲ್ಲಿ ಒಂದು 12 ಗಾಡಿಗಳಿದ್ದಾವೆ. ಅದಕ್ಕಿಂತ ಮುಂಚೆ ತಂದಿರೋದು ಅದು ಸುಮಾರು ದಿನ ಹಳೇದಾಗಿರೋದ್ರಿಂದ ಅದು ಒಂದು 2-3 ಗಾಡಿ ರಿಪೇರಿಗೆ ಬಂದಿದೆ. ಅದು ನಾವು RTO ಅವರು ಅನುಮತಿ ತೆಗೆದುಕೊಂಡು ಅದು ಮತ್ತೆ ಅದು ರನ್ ಮಾಡೋದು ಇಲ್ಲ ಬೇಡ ಅನ್ನೋದು ಅವರು RTO ಅನುಮತಿ ಕೊಟ್ಟಿದ ತಕ್ಷಣ ನಾವು ತೀರ್ಮಾನ ತೆಗೆದುಕೊಬೇಕಾಗುತ್ತೆ.
JCB ಎಷ್ಟಿದೆ ಸರ್ ನಗರಸಭೆ ವ್ಯಾಪ್ತಿಯಲ್ಲಿ?
ಸರ್, ನಮ್ಮಲ್ಲಿ JCB 2 ಇದೆ, ಇಟಾಚಿ ಇದೆ. ಇಟಾಚಿ ಬಂದು ನಮ್ಮ 2 ಇಟಾಚಿಗಳಿದ್ದಾವೆ. ಅದು ಲ್ಯಾಂಡ್ ಫಿಲ್ ಸೈಟಲ್ಲಿದೆ. ಪ್ರತಿನಿತ್ಯ 30 ಟನ್ಗಿಂತ ಹೆಚ್ಚು ಕಸ ಬರ್ತಾ ಇದೆ. ಅದೆಲ್ಲ ನಮ್ಮ ಪುಟ್ಟತಿಮ್ಮನಹಳ್ಳಿ ಲ್ಯಾಂಡ್ ಫಿಲ್ ಸೈಟ್ಗೆ ಹೋಗ್ತಿದೆ. ಅಲ್ಲಿ ಎಲ್ಲ ವಿಂಗಡಣೆ ಮಾಡೋ ಅಂಥ ಕೆಲಸ ಅಲ್ಲಿ ನಡೀತಾ ಇದೆ. ಮತ್ತು ಇಲ್ಲಿ ನಗರ ವ್ಯಾಪ್ತಿಯಲ್ಲಿ ಏನು ದೊಡ್ಡ ದೊಡ್ಡ ಮೋರಿಗಳು ಮತ್ತು ಎಲ್ಲೆಲ್ಲಿ ರಸ್ತೆ ಬದಿ ಒಂದು ಗಿಡಗಂಟೆಗಳು ತೆಗಿಲಿಕ್ಕೆ ನಾವು ಒಂದು JCBಯನ್ನು ಇಟ್ಕೊಂಡಿದ್ದೀವಿ. ಮತ್ತು ನಮ್ಮಲ್ಲಿ ಒಂದು 3 UGD vehicles ಇದೆ, ಜೆಟ್ಟಿಂಗು ಮತ್ತು ಸೆಕ್ಕಿಂಗ್ ಮಾಡಲಿಕ್ಕೆ. ಈಗ ನಾವು ಏನು ಸುಮಾರು 15 ವರ್ಷ ಆಗಿದೆ ಏನು UGD ಆಗಿ. ಈಗ ಪಾಪ್ಯುಲೇಷನ್ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ UGD ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಕಂಡು ಬರ್ತಾ ಇದೆ. ಅದನ್ನು ಹಂತ ಹಂತವಾಗಿ ಎಲ್ಲ ಬಗೆಹರಿಸೋಂಥ ಕೆಲಸ ಮಾಡ್ತಾ ಇದ್ವಿ. ತಿರ್ಗಾ 30 ಕೋಟಿಗೂ ಹೆಚ್ಚು ಒಂದು UGDಗೆ ಬಿಡುಗಡೆ ಆಗಿದೆ. ಅದು ಹೊಸ STP ಮಾಡಿ ಉಳಿದಿರೋ ಹಣದಲ್ಲಿ ನಗರದಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಆಗಿದೆ ಅದಕ್ಕೆಲ್ಲ ಬಳಸ್ಕೊಳ್ಳೋಣ ಅಂತೇಳಿ ಎಲ್ಲ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ವಿ.
ಕಸ ವಿಲೇವಾರಿ ವಾಹನಗಳಿಗೆ ಎಷ್ಟು ಚಾಲಕರಿದ್ದಾರೆ, ಎಷ್ಟು ಎಷ್ಟು ಬೇಕು?
ಇದೆ. ಅದು ನಮ್ಮಲ್ಲಿ ಏನು ಗ್ರ್ಯಾಂಟ್ ಆಗಿರ್ತೈತೋ ಇಷ್ಟು ನೇಮಕ ಮಾಡ್ಕೊಬೇಕಂತ ನಾವು ಅದರೊಳಗಡೆನೆ ನಾವು ಕೆಲಸ ಮಾಡಬೇಕಾಗ್ತೈತೆ. ಹೆಚ್ಚುವರಿಯಾಗಿ ನಾವು ತೆಗೆದುಕೊಳ್ಳೋದಕ್ಕೆ ನಮಗೆ ಅನುಮತಿ ಸಿಕ್ಕಿದ್ರೆ ಮಾತ್ರ ತೆಗೆದುಕೊಳಕ್ಕೆ ಅವಕಾಶ ಇರ್ತೈತೆ.
ಸರ್, ಅನುಮತಿ ಸಿಕ್ಕದ ಚಾಲಕರನ್ನು ತಗೊಳ್ಳೋದಕ್ಕಿಂತ ಮುಂಚೆ ವಾಹನ ಖರೀದಿ ಮಾಡಿದ್ರಲ್ಲ, ಅದು ಹೇಗೆ?
ಇಲ್ಲ ಇಲ್ಲ ಇಲ್ಲ, ಅದು ನಮಗೆ ವೆಹಿಕಲ್ ಡೆಲಿವರಿ ಆದಮೇಲೆ ನಾವು ಅವ್ರನ್ನ ಏನು ಚಾಲಕರನ್ನ ನಾವು ಟೆಂಡರ್ ಮಾಡ್ಕೊಳಕ್ಕೆ ಅವಕಾಶ ಇರೋದು. ಅದಕ್ಕೆ ಮುಂಚೆನೇ ಅವಕಾಶ ಇರೋದಿಲ್ಲ. ಯಾಕಂದರೆ ಗಾಡಿ ಬರ್ದಿರೋನೇ ನೀವು ಹೇಗೆ ನೇಮಕ ಮಾಡ್ಕೊಂಡಿದೆ ಅಂತ ಪ್ರಶ್ನೆ ಉಂಟಾಗ್ತದೆ. ಅದಕ್ಕೋಸ್ಕರ ಏನು ನಮ್ಮ ಕಾನೂನು ವ್ಯಾಪ್ತಿಯಲ್ಲಿ ಏನು ನಿಯಮ ಇದೆ ಅದ್ರ ಪ್ರಕಾರ ನಾವು
ಇನ್ನು ಎಷ್ಟು ದಿನಗಳಾಗುತ್ತೆ ಸರ್ ಹೊಸ ಚಾಲಕರು ಬರೋದಕ್ಕೆ?
ಸರ್, ನಾವು ಇನ್ನೊಂದು 15 ದಿನದಲ್ಲಿ ನಾವು ಇದು ಹೊಸ ಚಾಲಕರನ್ನ ನೇಮಕ ಮಾಡಿಕೊಂಡು ನಾವು ಇದನ್ನ chikkaballapura ನಗರ ಸೇವೆಗೆ ನಾವು ಉದ್ಘಾಟನೆಯನ್ನು ಮಾಡ್ತೀವಿ. ಇದೆ ಅದು ನಮ್ಮಲ್ಲಿ ಏನು ಗ್ರ್ಯಾಂಟ್ ಆಗಿರ್ತೈತೋ ಇಷ್ಟು ನೇಮಕ ಮಾಡ್ಕೊಬೇಕಂತ ನಾವು ಅದರೊಳಗಡೆನೆ ನಾವು.